ನಿರ್ದೇಶಕರಾಗಿ ವಿಜಯ ಸಾಧಿಸಿದ ಕೆಕೆ ಮಂಜುನಾಥ್ ಹಾಗೂ ಹನುಮೇಶ್ ರವರಿಗೆ ಸನ್ಮಾನ ಕಾರ್ಯಕ್ರಮ. ಕೆಎಂಎಫ್ ಹಾಗೂ ಒಕ್ಕೂಟದ ನಿರ್ದೇಶಕರ ಚುನಾವಣೆಯಲ್ಲಿ ಶ್ರೀನಿವಾಸಪುರ ತಾಲೂಕಿನಿಂದ ನಿರ್ದೇಶಕರಾಗಿ ವಿಜಯ ಸಾಧಿಸಿದ ಕೆಕೆ ಮಂಜುನಾಥ್ ಹಾಗೂ ಹನುಮೇಶ್ ರವರಿಗೆ ಭಾರತೀಯ ಮಜ್ದೂರ್ ಸಂಘ ಶ್ರೀನಿವಾಸಪುರ ತಾಲೂಕು ಸಮಿತಿ ವತಿಯಿಂದ ಅವಲಕುಪ್ಪ ರಸ್ತೆಯಲ್ಲಿರುವ ಬಿಎಂಎಸ್ ಕಚೇರಿಯಲ್ಲಿ ಕೇಕ್ ಕತ್ತರಿಸಿ ಸನ್ಮಾನ ಮಾಡಿ ಸಿಹಿ ಹಂಚುವ ಮೂಲಕ ವಿಜಯೋತ್ಸವವನ್ನು ಆಚರಣೆ ಮಾಡಲಾಯಿತು. ಈ ವೇಳೆ ಮಾತನಾಡಿದ ಕೆಕೆ ಮಂಜುನಾಥ್ ರವರು, ನನಗೆ ಮತ ನೀಡಿ ಗೆಲ್ಲಿಸಿದ ಮತದಾರರಿಗೆ ಧನ್ಯವಾದ ತಿಳಿಸಿ, ತಾಲೂಕಿನಲ್ಲಿ ಹೈನುಗಾರಿಕೆಯನ್ನು ಹೆಚ್ಚಿಸಿ ರೈತರಿಗೆ ಅನುಕೂಲವಾಗುವಂತೆ ಕೆಲಸ ಮಾಡಲು ಸಹಕರಿಸುತ್ತೇನೆ ಎಂದರು. ಈ ಸಮಯದಲ್ಲಿ ಭಾರತೀಯ ಮಜ್ದೂರ್ ಸಂಘದ ತಾಲೂಕು ಅಧ್ಯಕ್ಷರಾದ ಶಂಕರರೆಡ್ಡಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ನಾಗಭೂಷಣ್, ತಾಲೂಕು ಕಾರ್ಯದರ್ಶಿ ಲಕ್ಷ್ಮಿ, ಸದಸ್ಯರಾದ ಎಚ್ಎಸ್ ವೆಂಕಟಲಕ್ಷ್ಮಮ್ಮ, ನಾಗಭೂಷಣ್, ನರಸಿಂಹಪ್ಪ, ಎಸ್ಎಂ ವೆಂಕಟೇಶ್, ವೆಂಕಟರಮಣ ನಾಯಕ್, ನಿವೃತ್ತ ಶಿಕ್ಷಕರಾದ ಎಂಸಿ ಕೃಷ್ಣಪ್ಪ, ಸರಸ್ವತಮ್ಮ, ಶಿವಣ್ಣ, ರೈತ ಸಂಘದ ಶ್ರೀರಾಮರೆಡ್ಡಿ ಹಾಗೂ ಇನ್ನಿತರರು ಹಾಜರಿದ್ದರು. ವರದಿ ವೆಂಕಟ್, PrajaPower Tv, Kolar.
ನಾನು ಕೆ ಎಮ್ ಎಫ್ ನಿರ್ದೇಶಕ ಸ್ಥಾನಕ್ಕೆ ಅಡ್ಗ ಕ್ಷೇತ್ರದಿಂದ ಆಯ್ಕೆಯಾಗಿದ್ದೇನೆ. ಇದು ಆಯ್ಕೆಯಾಗಿರೋದು ತುಂಬ ಸಂತೋಷ. ಯಾಕಂದರೆ ಇದು ನಮ್ಮ ರಮೇಶ್ ಕುಮಾರ್ ಆಶೀರ್ವಾದದಿಂದ ಇವತ್ತು ನಾನು ನಮ್ಮ ಎಂಬತ್ನಾಲ್ಕು ಮತಗಳಲ್ಲಿ ಐವತ್ತೊಂದು ಮತ ಪಡೆದು ಜಯಶೀಲನಾಗಿದ್ದೇನೆ. ಅದು ರಮೇಶ್ ಕುಮಾರ್ ಅವರಿಗೆ ಜಯ ಸಲ್ಲಬೇಕಾಗುತ್ತದೆ. ಮತ್ತು ಅದೇ ರೀತಿ ರೈತರು ಏನು ನಮ್ಮ ನಂಬಿ ಮತದಾನ ಮಾಡಿದಾರೋ ಆ ರೈತರುಗಳ ಕಷ್ಟ ಸುಖ ಬಂದಾಗ ಅವರು ಮುಂದೆ ಮನಮಗನಾಗಿದ್ದು ಆ ಕೆಲಸಗಳನ್ನ ನೋಡಿ ಅವ್ರ ಕಷ್ಟಗಳನ್ನು ನಿವಾರಣೆ ಮಾಡೋಕ್ಕೆ ಹೆಚ್ಚಿನ ರೀತಿಯಲ್ಲಿ ಶ್ರಮ ಪಡ್ತೀನಿ. ಈಗ ಏನು ಎಂಬತ್ನಾಲ್ಕು ಡೈರಿಗಳಿದೆಯೋ ಅದನ್ನು ನೂರರ ಮೇಲೆ ದಾಟಕ್ಕೆ ಪ್ರಯತ್ನ ಪಟ್ಟು ಮಾಡಬೇಕು. ಯಾಕಂದರೆ ಈಗ ನಮ್ಮ ಜನರು ಬದುಕಬೇಕಾದ್ರೆ ಈಗ ಟಮಾಟ ಹಾಕಿದ್ರೆ ಬೆಲೆ ನಮ್ಮ ಕೈಗೆ ಬರುತ್ತೆ ಗೊತ್ತಿಲ್ಲ, ಆದರೆ ಒಂದು ಹಸು ಇಟ್ಕೊಂಡ್ರೆ ಆ ಮನೆ ಜೀವನ ಚೆನ್ನಾಗಿರುತ್ತೆ. ಅದರಿಂದ ಹೈನುಗಾರಿಕೆಯನ್ನು ಅಭಿವೃದ್ಧಿಪಡಿಸಬೇಕು. ಅದರಿಂದ ಹೆಚ್ಚಿನ ರೀತಿಯಲ್ಲಿ ಅದನ್ನು ಶ್ರಮಿಸಿ ಒಂದು ನಮ್ಮ ತಾಲೂಕು ಎಂಬತ್ನಾಲ್ಕು ಇರೋ ಡೈರಿಗಳ ನೂರೈವತ್ತು ತರಬೇಕಂತೇಳಿ ಬಯಸುತ್ತೇನೆ.